ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾವು ಮೆದುಳಿನ ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳಿನಲ್ಲಿ ನಡೀತಕ್ಕಂತಹ ವಿವಿಧ ಕಾರ್ಯಗಳನ್ನು ಅಭ್ಯಾಸ ಮಾಡೋಣ. ಪರೀಕ್ಷಾ ದೃಷ್ಟಿಯಿಂದ ಇದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯವಾಗಿದೆ. ಸೊ ಮೊದಲನೇದಾಗಿ ಮಾನವನ ಮುಮ್ಮೆದುಳಿನ ಕಾರ್ಯಗಳನ್ನು ನೋಡೋಣ. ಮುಖ್ಯ ಆಲೋಚನೆ ಮತ್ತು ಸ್ಮರಣೆಯ ಭಾಗವಾಗಿದೆ. ಬುದ್ಧಿವಂತಿಕೆ ಮತ್ತು ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ವಾಸನೆ ಅಥವಾ ಘ್ರಾಣದ ಕೇಂದ್ರವಾಗಿದೆ. ಹಸಿವು ಮತ್ತು ಬಾಯಾರಿಕೆಯ ನಿಯಂತ್ರಣ ಕೇಂದ್ರವಾಗಿದೆ. ವಿವಿಧ ಕಾರ್ಯ ಮಾಡಲು ಸ್ನಾಯುಗಳಿಗೆ ಇದು ಸೂಚನೆಯನ್ನು ನೀಡುತ್ತದೆ. ಮುಂದಿನ ಭಾಗ ಮಧ್ಯಮೆದುಳು. ದೃಶ್ಯ ಮತ್ತು ಶ್ರವಣೇಂದ್ರಿಯ ಪ್ರಚೋದಕಗಳಿಗೆ ಪ್ರತಿಕ್ರಿಯೆಯಾಗಿ ಕುತ್ತಿಗೆ, ತಲೆ ಮತ್ತು ಪ್ರತಿವರ್ತನ ಚಲನೆಯನ್ನು ನಿಯಂತ್ರಿಸುತ್ತದೆ. ಕಣ್ಣಿನ ಪ್ರತಿಫಲಿತ ಚಲನೆಯನ್ನು ಸಹ ನಿಯಂತ್ರಿಸುತ್ತದೆ. ಕಣ್ಣಿನ ಸ್ನಾಯುಗಳು, ಪಾಪೆಯ ಗಾತ್ರ ಮತ್ತು ಕಣ್ಣಿನ ಮಸೂರದ ಆಕಾರದಲ್ಲಿ ಬದಲಾವಣೆಗಳನ್ನು ನಿಯಂತ್ರಿಸುತ್ತದೆ. ಇನ್ನು ಮೆದುಳಿನ ಕೊನೆಯ ಭಾಗ ಹಿಮ್ಮೆದುಳು. ಅದರಲ್ಲಿ ಬರ್ತಕ್ಕಂತಹ ಪಾನ್ಸ್ ಅಂತಕ್ಕಂಥ ಭಾಗ ಉಸಿರಾಟವನ್ನು ನಿಯಂತ್ರಿಸುತ್ತದೆ. ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕಗಳ ನಡುವೆ ಮಾಹಿತಿಯನ್ನು ಪ್ರಸಾರ ಮಾಡುತ್ತದೆ. ಇನ್ನು ಅಣುಮಸ್ತಿಷ್ಕ ಮುಖದ ಹಾವಭಾವಗಳನ್ನು ಮತ್ತು ದೇಹದ ಸಮತೋಲನವನ್ನು ನಿರ್ವಹಿಸುತ್ತದೆ. ಸ್ನಾಯುಗಳ ನಿಖರ ಚಲನೆಯನ್ನು ಸಕ್ರಿಯಗೊಳಿಸುತ್ತದೆ. ಕೊನೆಯದಾಗಿ ಮೆಡುಲ್ಲ ಉಸಿರಾಟದ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ನುಂಗುವಿಕೆ, ವಾಂತಿಯಾಗುವಿಕೆಯನ್ನು ನಿಯಂತ್ರಿಸುತ್ತದೆ. ಹೃದಯದ ಬಡಿತ, ರಕ್ತದ ಒತ್ತಡಗಳನ್ನು ನಿಯಂತ್ರಿಸುತ್ತದೆ. ಸೊ ಮಕ್ಕಳೇ, ಇದು ಪರೀಕ್ಷಾ ದೃಷ್ಟಿಯಿಂದ ಅತಿ ಮುಖ್ಯವಾಗಿರತಕ್ಕಂತಹ ಅಂಶವಾಗಿದ್ದು ಎಲ್ಲ ಮಕ್ಕಳು ಇದನ್ನು ಬರೆದಿಟ್ಟುಕೊಳ್ಳಬೇಕು. ಧನ್ಯವಾದಗಳು.